ಈಗ ಏನು Nagamangala ದಲ್ಲಿ ಗಣಪತಿ ವಿಸರ್ಜನಾ ಸಮಯದಲ್ಲಿ ಘಟನೆ ನಡೀತು, ಆ ಘಟನೆಯಿಂದ ಯಾರು ನಮ್ಮ ಹಿಂದೂ ಕಾರ್ಯಕರ್ತನ ಇಷ್ಟು ದಿನ ಬಂಧಿಸಿ ಜೈಲ್ಗೆ ಹಾಕುವಂಥ ಕೆಲಸ ಆಗಿತ್ತು. ಅವ್ರಿಗೆ ಸಂಪೂರ್ಣವಾಗಿ ಬಜರಂಗ ದಳ ಹಾಗೂ ವಿಶ್ವ ಹಿಂದೂ ಪರಿಷತ್ತು ಅವರ ಒಂದು ಸಾಂತ್ವನದ ಜೊತೆಗೆ ಅವ್ರಿಗೆ ಕಾನೂನು ಸಲಹೆ ಜೊತೆಗೆ ಕಾನೂನು ನೆರವನ್ನು ಕೂಡ ನೀಡೋಕ್ಕೆ ಪ್ರಯತ್ನ ಮಾಡಿದ್ದೀವಿ. ಹಾಗೂ ಅವ್ರ ಕುಟುಂಬಕ್ಕೆ ಏನಾದ್ರು ನಮ್ಮ ಕೈಲಿ ಆದಷ್ಟು ಸಣ್ಣದು ಹಿಂದೂ ಸಮಾಜದಿಂದ ಸಣ್ಣ ಒಂದು ಕೊಡುಗೆಯನ್ನು ಕೊಟ್ಟಿದ್ದೀವಿ. ಅವ್ರಿಗೆ ಅವ್ರ ಜೊತೆ ಯಾವಾಗಲೂ ನಾವು ಇದೇ ಥರ ಇರ್ತೀವಿ. ಆದರೆ ಮುಂದೆ ಇದೇ ಥರ ಘಟನೆ ಆಗಬೇಕು ಅಂತಲ್ಲ, ಹಿಂದೂ ಸಮಾಜ ಯಾವತ್ತೂ ಅವ್ರ ಜೊತೆ ಇರ್ತದೆ, BHP Bajrang Dal ಅವ್ರ ಜೊತೆ ಇರ್ತದೆ ಅಂತ ಹೇಳ್ತಾ ಅವ್ರೆಲ್ಲರಿಗೂ ಒಳ್ಳೇದಾಗಲಿ. ಮುಂದೆ ಅವ್ರಿಗೇನೇ ಕಾನೂನು ಸಲಹೆ ಬೇಕಿದ್ರು ಅಥವಾ ಯಾವುದೇ ರೀತಿ ಇದ್ರೂ ನಾವು Nagamangala ದ BHP ಹಾಗೂ ನಮ್ಮ ಜಿಲ್ಲಾ ಟೋಳಿ ಏನಿದೆ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಹಾಗೂ ಸಂಘ ಪರಿವಾರ ಎಲ್ಲರ ನೆರವು ತಗೊಂಡು ಅವ್ರಿಗೆ ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ. ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಭಾರತ್ ಮಾತಾ ಕಿ
ಒಂದ್ ಸ್ವಲ್ಪ ಡಿಸ್ಟೆನ್ಸ್ ಬಿಡೋಣ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ
ಹಾಕಿ ಹಾಕಿ.
ಜೈ ಬಜರಂಗಿ.
ಜೈ ಶ್ರೀರಾಮ್.
ಹೇಳ್ರ ಜೈ ಶ್ರೀರಾಮ್ ಹೇಳ್ರ.
ಜೈ ಶ್ರೀರಾಮ್.
ಹಾಕಿ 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 ನೀವು ಹಾಕಿ. ಎಲ್ಲ ಒಬ್ರೊಬ್ರಾಗ ಹಾಕಣ.
ಇಲ್ಲಿ ಇಲ್ಲಿ ಅಣ್ಣ, ಆ ಕಡೆ ಆ ಕಡೆ ಅಲ್ಲೇ.
ಇಲ್ಲ ಇಲಾಖೆ ಸಾಲಕ್ಕಿಲ್ಲ. ಜೈ ಶ್ರೀರಾಮ್.
ಜೋರಾಗಿ ಹೇಳ್ಬೇಕು ಜೋಶಲ್ಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಇಲ್ಲ ಹೊಂಟೋಗ್ರ ಅವರು. ನಿಮಿಷ ಯಾರಾದ್ರೂ ಮಾತಾಡ್ಬಿಡಿ ನೀವು.
ಹಿಂದೂ
ನಾವೆಲ್ಲ ಒಂದು.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಯಾರೋ ಒಬ್ರು ಮಾತಾಡಿ ಆ ವಿಡಿಯೋ ಮಾಡಿ.
ಒಳ್ಳೆ ಹೆಲ್ಪ್ ಮಾಡಿದಾರೆ ಅಣ್ಣ.
ಇನ್ನು ಹಿಂದೆ ಬನ್ನಿ, ಹಿಂದೆ ಬಂದು ವಿಡಿಯೋ ಮಾಡಿ.
ಯಾವುದೇ ಫೀಸ್ ತಗೊಂಡಿಲ್ಲ, ಎಲ್ಲ ನಮ್ಮ ಹಿಂದೂಗಳಿಗೆ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ.
ಎಲ್ಲರೂ ಬರಲಿ, ಎಲ್ಲರದ್ದು ಕವರ್ ಆಗಲಿ. ಕಾರ್ತಿಕ್ ಜಿ ಹಿಂದೆ ನಿಂತ್ಕೊಳ್ಳಿ.
ಒಳ್ಳೆ ಎಲ್ಲ ಹಿಂದೂಗಳು ಹಿಂಗೆ ಒಗ್ಗೂಡಿಸ್ಕೊಂಡು ಮುಂದೆ ಎಲ್ಲ ಜೊತೆಗೂಡಿ ಅಂತ.
ಬಸವರಾಜ್ ಮೇಲೆ ಹೋಗಿ.